ನಮಸ್ಕಾರ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಗಲ್ಪೇಟೆ ಪೊಲೀಸರಿಂದ ಕುಖ್ಯಾತ ಕಳ್ಳರ ಬಂಧನ. 10 ಲಕ್ಷ ಬೆಲೆ ಬಾಳುವ 10 ದ್ವಿಚಕ್ರ ವಾಹನಗಳು, 2 ಲಕ್ಷ ರೂಪಾಯಿ ಬೆಲೆ ಬಾಳುವ ಬಂಗಾರದ ಒಡವೆಗಳು ಜಪ್ತಿ. ಹೌದು, ಈ ಹಿಂದೆ ಕೋಲಾರ ನಗರ, ಹೊಸಕೋಟೆ, ಕೆಆರ್ಪುರಂ ವಿವಿಧ ಕಡೆಗಳಲ್ಲಿ ಕಳ್ಳತನ ಮಾಡಿದ್ದ ಸುಮಾರು 10 ಲಕ್ಷ ರೂಪಾಯಿ ಬೆಲೆ ಬಾಳುವ ವಿವಿಧ ಮಾದರಿಯ 10 ದ್ವಿಚಕ್ರ ವಾಹನಗಳನ್ನು ಹಾಗೂ ಒಂದು ಆಟೋವನ್ನು ವಶಪಡಿಸಿಕೊಂಡಿದ್ದು, ಜೊತೆಗೆ 2 ಲಕ್ಷ ರೂಪಾಯಿ ಬೆಲೆ ಬಾಳುವ ಬಂಗಾರದ ಒಡವೆಗಳನ್ನು ಇದೀಗ ಕೋಲಾರ ಪೊಲೀಸರು ಜಪ್ತಿ ಮಾಡಿ ಆರೋಪಿಗಳನ್ನ ಮಾಲು ಸಮೇತ ಬಂಧಿಸಿದ್ದಾರೆ. ಹೌದು, ಕೋಲಾರದ ಪೊಲೀಸ್ ಅಧೀಕ್ಷಕ ಐಪಿಎಸ್ ನಿಖಿಲ್ ಹಾಗೂ ರವಿಶಂಕರ್ ಅಪರ ಪೊಲೀಸ್ ಅಧೀಕ್ಷಕರು, ಜೊತೆಗೆ ಜಗದೀಶ್ ಅಪರ ಪೊಲೀಸ್ ಅಧೀಕ್ಷಕರು, ಎಂಎಸ್ ನಾಕ್ತೆ ಪೊಲೀಸ್ ಉಪಾಧೀಕ್ಷಕರು ಕೋಲಾರ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಕಳವು ಪ್ರಕರಣಗಳ ಮಾಲು ಮತ್ತು ಆರೋಪಿಗಳ ಪತ್ತೆ ಕಾರ್ಯವನ್ನ ಕೈಗೊಳ್ಳಲಾಗಿತ್ತು. ಇನ್ನು ಗಲ್ಪೇಟೆ ವೃತ್ತದ ಸಿಪಿಐ ಲೋಕೇಶ್, ಗಲ್ಪೇಟೆ ಪೊಲೀಸ್ ಠಾಣೆಯ ಪಿಎಸ್ಐ ಅರುಣ್ ಗೌಡ ಹಾಗೂ ಅಪರಾಧ ಪತ್ತೆ ದಳದ ಸಿಬ್ಬಂದಿ ಎಚ್ಸಿ ಶಫಿಹುಲ್ಲಾ ಹಾಗೂ ಎಚ್ಸಿ ಮಂಜುನಾಥ್, ಪಿಸಿ ಬೈರೇಗೌಡ, ಜೀಪ್ ಚಾಲಕ ಮಂಜುನಾಥ್ 27/2024ರಂದು ಆರೋಪಿಗಳನ್ನು ಬಂಧಿಸಿದ್ದಾರೆ. ಇನ್ನು ಬಂಧಿತ ಆರೋಪಿಗಳು ಸಂಜಯ್ ಅಲಿಯಾಸ್ ಫಾರೂಕ್, ಫರ್ದಿನ್ ಹಾಗೂ ಈ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದು, ಸುಹೇಲ್ ಅಲಿಯಾಸ್ ಜಾದು, ಶೋಯೇಬ್ ಅಲಿಯಾಸ್ ದುದ್ದುಚಿಲಿ ಇವರಿಬ್ಬರು ಕೂಡ ತಲೆಮರೆಸಿಕೊಂಡಿದ್ದು, ಇವರಿಬ್ಬರ ಪತ್ತೆಗೆ ಪೊಲೀಸರು ಇದೀಗ ಜಾಲ ಬೀಸಿದ್ದಾರೆ. ಇನ್ನು ದಿನಾಂಕ 4-6-2024ರಂದು ಗಾಂಧಿನಗರದ ವಾಸಿ ಶಂಕರಪ್ಪ ಮನೆಯಲ್ಲಿ ಸುಮಾರು 25 ಗ್ರಾಂ ತೂಕದ ಬಂಗಾರದ ಒಡವೆಗಳು ಕಳ್ಳತನವಾಗಿದ್ವು. ಈ ಸಂಬಂಧ ಠಾಣೆಯಲ್ಲಿ ದೂರು ನೀಡಲಾಗಿತ್ತು. ಹೀಗಾಗಿ ದೂರು ದಾಖಲಿಸಿಕೊಂಡ ಪೊಲೀಸರು ಪತ್ತೆ ಕಾರ್ಯವನ್ನ ಆರಂಭಿಸಿದ್ರು. ಪ್ರಕರಣ ದಾಖಲು. ಇನ್ನು ತನಿಖೆ ಕೈಗೊಂಡ ಪೊಲೀಸರು 29 ವರ್ಷದ ಕಿರಣ್ ಕುಮಾರ್ನನ್ನ ಬಂಧಿಸಿದ್ದಾರೆ. ಹೌದು, ವಶಕ್ಕೆ ಪಡೆದು ಆತನನ್ನ ದಸ್ತಗಿರಿ ಮಾಡಿ ಸುಮಾರು 2 ಲಕ್ಷ ರೂಪಾಯಿ ಬೆಲೆ ಬಾಳುವ 25 ಗ್ರಾಂ ತೂಕದ ಬಂಗಾರದ ಒಡವೆಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಪೊಲೀಸ್ ಅಧೀಕ್ಷಕರು ಶ್ಲಾಘಿಸಿದ್ದಾರೆ. ಚಾಂದ್ ಪಾಷ, Newsefile, Kolar.